ಆದರೆ ಬಸವಣ್ಣನವರು ಈ ಜಗತ್ತಿಗೆ ಕೊಟ್ಟಂತಹ ಸಂಸ್ಕೃತಿ ಯಾವುದು, ಅದರ ವೈಶಿಷ್ಟ್ಯತೆ ಏನು, ಅದರ ಉದ್ದೇಶಗಳೇನು, ಅದು ಮಾಡಿರುವಂತಹ ಕೆಲಸ, ಅದು ನಡೆದು ಬಂದಂತಹ ದಾರಿ, ಇದೆಲ್ಲವನ್ನ ಇಂದಿನ ಪೀಳಿಗೆಗೆ, ಇಂದಿನ ಜನಮಾನಸಕ್ಕೆ, ನಾಡಿಗೆ ಮತ್ತೊಮ್ಮೆ ಪರಿಚಯಿಸಬೇಕೆನ್ನುವಂತಹ ಒಂದು ಬಹುದೊಡ್ಡ ಪ್ರಯತ್ನವೇ ಈ ಬಸವ ಸಂಸ್ಕೃತಿ ಅಭಿಯಾನ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಸುಮಾರು 400 ಜನ ಮಠಾಧೀಶರು ಪ್ರಥಮ ಬಾರಿಗೆ, ಇದು ಒಂದು ಇತಿಹಾಸ, ಒಂದೇ ವೇದಿಕೆಗೆ ಬಂದು ಈ ಅಭಿಯಾನವನ್ನ ನೇತೃತ್ವವನ್ನು ವಹಿಸಿಕೊಂಡು ಒಂದು ತಿಂಗಳ ಪರ್ಯಂತರ ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಬಸವನ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಂಡಂತಹ ಈ ಒಂದು ಅಭಿಯಾನ ಇವತ್ತು ಸುಮಾರು 29 ದಿನಗಳ ಕಳೆದು ಇವತ್ತಿಗೆ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸ್ತಾ ಒಂದು ಬಹಳ ದೊಡ್ಡ ಒಂದು ಗಾಳಿಯನ್ನ, ಒಂದು ಬಸವಮಯ ವಾತಾವರಣವನ್ನ ನಮ್ಮ ರಾಜ್ಯದಲ್ಲಿ ಅದು ನಿರ್ಮಿಸಿದೆ. ಹೀಗಾಗಿ ಇದರ ಸಮಾರೋಪ ಸಮಾರಂಭ ಕೂಡ ಅಷ್ಟೇ ಭವ್ಯವಾಗಿ, ಅರ್ಥಪೂರ್ಣವಾಗಿ ಮಾಡಬೇಕನ್ನುವಂತಹ ದಿಶೆಯಲ್ಲಿ ಬೆಂಗಳೂರಿನ ಸುಪ್ರಸಿದ್ಧ ಅರಮನೆ ಮೈದಾನದ ಗೇಟ್ ನಂಬರ್ 4 ಗಾಯತ್ರಿ ವಿಹಾರದಲ್ಲಿ ಈ ಒಂದು ಸಮಾರೋಪ ಸಮಾರಂಭ ನೆರವೇರ್ತಾ ಇದೆ. ಸುಮಾರು 500 ಜನ ಪೂಜ್ಯರು, ಮಠಾಧೀಶರು ಆ ಒಂದು ಸಮಾರಂಭದ ವೇದಿಕೆಯಲ್ಲಿ ಅವತ್ತು ತಮ್ಮ ದಿವ್ಯ ಸಾನ್ನಿಧ್ಯ, ದಿವ್ಯ ನೇತೃತ್ವವನ್ನ ಅವರು ವಹಿಸಿಕೊಳ್ಳಲಿದ್ದಾರೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ನಾಡಿನ ಅನೇಕ ಬಸವಪರ ಸಂಘಟನೆಗಳು, ರಾಷ್ಟ್ರೀಯ ಬಸವದಳ ಇರಬಹುದು, ಬಸವ ಸಮಿತಿ ಇರಬಹುದು, ಶರಣ ಸಾಹಿತ್ಯ ಪರಿಷತ್ತು ಇರಬಹುದು, ಹೀಗೆ ಹತ್ತಾರು ಸಂಘ ಸಂಸ್ಥೆಗಳೆಲ್ಲರೂ ಸೇರಿ ಅವತ್ತು ಮುಖ್ಯಮಂತ್ರಿಗಳಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸಲಾಗ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ನಾಡಿನ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಬಸವ ಭಕ್ತರು ಈಗಾಗಲೇ ಬೆಂಗಳೂರಿನ ಒಂದು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲು ಅವರು ಉತ್ಸುಕರಾಗಿದ್ದಾರೆ. ಎಲ್ಲ ಕಡೆಯಿಂದ ನಮಗೆ ಆ ರೀತಿಯ ಸುದ್ದಿಗಳು ಈಗಾಗಲೇ ಬರ್ತಾ ಇವೆ. ಬೀದರ್ನಿಂದಲೂ ಕೂಡ, ಬೀದರ್ ಈ ಒಂದು ಬಸವ ತತ್ವದ ತವರು ಮನೆ. ಯಾಕೆಂದ್ರೆ ಬಸವ ಕಲ್ಯಾಣ ಇದೇ ನೆಲದಲ್ಲಿ ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಈ ಒಂದು ತತ್ವವನ್ನು ಜಗತ್ತಿಗೆ ಕೊಟ್ಟರು.